ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆದಂತಹ ಬ್ರೇಕಿಂಗ್ ನ್ಯೂಸ್ ಅನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. Janatha Agent ಯಾವತ್ತು ಸ್ಪಷ್ಟವಾದಂತಹ ನಿಖರ ಮಾಹಿತಿಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಯಾವತ್ತು ಬರ್ತಾ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಇವತ್ತು ಸ್ಪೆಷಲ್ ಆದಂತಹ ಒಂದು ಮಾಹಿತಿಯನ್ನು ತಗೊಂಡು ಬಂದಿದ್ದೇನೆ. ಕೊನೆಯವರೆಗೂ ನೋಡಿ, ಮಾತ್ರವಲ್ಲ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿದೆ. ಸ್ನೇಹಿತರೆ, ಇಷ್ಟು ದಿನಗಳ ಕಾಲ ಸೌಜನ್ಯ ಹೋರಾಟ ನಡೆದು, ಹೋರಾಟ ಹೋರಾಟ ನಡೆದು, ಸೌಜನ್ಯ ಹೋರಾಟವನ್ನ ಬೀದಿ ಹೋರಾಟ ಅಂತ ವ್ಯಾಖ್ಯಾನಿಸಿದವರ ನಡುವೆ ಗಿರೀಶ್ ಮಟ್ಟಣ್ಣವರ್, ಆಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಂತಹ ಆ ಒಂದು ಗಣ್ಯ ನಾಯಕರ ಆ ಒಂದು ಸಮ್ಮುಖದಲ್ಲಿ ಹೈಕೋರ್ಟ್ಗೆ ಸಂತೋಷ್ ರಾವ್ ಏನು ಪಿಟಿಷನ್ ದಾವೆ ಹೂಡಿದ್ರು. ಸೊ ಆ ಒಂದು ಪ್ರಕರಣವನ್ನ ನಿನ್ನೆ ಹೈಕೋರ್ಟ್ ಕೈಗೆತ್ತಿಕೊಂಡು ಮೇಲ್ಮನವಿಗೆ ಪರ್ಮಿಷನ್ ಅನ್ನು ನೀಡಿದೆ. ಅಂದ್ರೆ ಸಂತೋಷ್ ರಾವ್ ಅವರು ಸಲ್ಲಿಸಿದಂತಹ ಅರ್ಜಿ ಏನಿತ್ತು, ನಾನು ಅಪರಾಧಿಯಾಗಿರ್ಲಿಲ್ಲ, ಆದ್ರೂ ನಾನು ವಿನಾಕಾರಣ 5 ವರ್ಷಗಳ ಕಾಲ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಜೈಲುವಾಸವನ್ನು ಅನುಭವಿಸಿದ್ದೇನೆ. ಸೊ ಇದರಿಂದಾಗಿ ಯಾರು ನೈಜ ಆರೋಪಿಗಳೇನಿದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು, ಮಾತ್ರವಲ್ಲ ಈ ಒಂದು ಪ್ರಕರಣವನ್ನ ರಿಓಪನ್ ಮಾಡಬೇಕು ಅಂತ ಏನು ಪಿಟಿಷನ್ ಸಲ್ಲಿಸಿದ್ರು, ಅದಕ್ಕೆ ಹೈಕೋರ್ಟ್ ಅಸ್ತು ಅಂದಿದೆ. ಸೊ ಆ ಒಂದು ಪ್ರಕರಣದ ಈ ಒಂದು ಹೈಕೋರ್ಟ್ನ ಏನು ವಿಚಾರಣೆ ನಿನ್ನೆ ಆ ಒಂದು ತೀರ್ಪೇನಿದೆ, ಆ ಒಂದು ವಿಚಾರದಲ್ಲಿ ನಾವು ಮಾತಾಡಿದ್ರೆ ಅಷ್ಟೊಂದು ಸರಿ ಆಗಲ್ಲ. ಸೊ ಅಲ್ಲಿಯ ವಕೀಲರಾದಂತಹ ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ಈ ಒಂದು ವಿಚಾರದಲ್ಲಿ ಸಂಕ್ಷಿಪ್ತವಾದಂತಹ ಒಂದು ವಿವರಣೆಯನ್ನ ನಿಮ್ಮಿಂದ ನೀಡಲಿಕ್ಕಿದ್ದಾರೆ. ಸೊ ಕೊನೆವರೆಗೂ ನೋಡಿ. ಕೊನೆಯದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡ್ತಾ ಇದ್ದಾರೆ. ಸೊ ಅದನ್ನೆಲ್ಲವನ್ನ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಈ ಒಂದು ವಿಡಿಯೋವನ್ನ ಶೇರ್ ಮಾಡೋಕ್ಕೂ ಮರಿಬೇಡಿ. ನೋಡಿ.
ಹಲೋ, ನಮಸ್ತೆ ಎಲ್ಲರಿಗೂ. ಬಹುಶಃ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಂತೋಷ್ ರಾವ್ ಹಾಕಿರುವ ರಿಟ್ ಪಿಟಿಷನು ಹಿಯರಿಂಗ್ಗೆ ಬಂದಿದೆ. ಆ ರಿಟ್ ಪಿಟಿಷನಲ್ಲಿ ನಾವು ಒಂದು ಮೆಮೊ ಹಾಕಿ ಆಲ್ರೆಡಿ CBIನವರು ಹಾಕಿರೋ ಅಪೀಲ್ ಪೆಂಡಿಂಗ್ ಇದೆ ಮತ್ತು ವಿಕ್ಟಿಮ್ ತಂದೆ ಚಂದಪ್ಪ ಗೌಡ ಹಾಕಿರುವ ರಿಟ್ ಪಿಟಿಷನ್ ಕೂಡ ಪೆಂಡಿಂಗ್ ಇದೆ. ಮತ್ತು ಈ ಅಪೀಲು CBIನವರು ಹಾಕಿರೋ ಅಪೀಲು ಮತ್ತು ಚಂದಪ್ಪ ಗೌಡರ ಹಾಕಿರೋ ರಿಟ್ ಪಿಟಿಷನ್ ಎರಡು ಆಲ್ರೆಡಿ ಕ್ಲಬ್ ಆಗಿದೆ. ಈಗ ನಮ್ಮ ಪಿಟಿಷನ್ ಕೂಡ ಅದರ ಜೊತೆಗೆ ಹಿಯರ್ ಮಾಡಬೇಕು ಅಂತ ನಾವು ಮೆಮೊ ಹಾಕಿದ್ದೇವೆ ಇವತ್ತು. ಆ ಮೆಮೊವನ್ನು ಕೋರ್ಟು ಅಕ್ಸೆಪ್ಟ್ ಮಾಡಿದೆ. ಅಕ್ಸೆಪ್ಟ್ ಮಾಡಿ ರಿಜಿಸ್ಟ್ರಿಗೆ ಡೈರೆಕ್ಷನ್ ಕೊಟ್ಟು CJಯಿಂದ ಅದು ಕ್ಲಬ್ ಮಾಡಲಿಕ್ಕೆ ಆರ್ಡರ್ ಮಾಡಿಸ್ತಾರೆ. ಈ ಒನ್ ವೀಕ್ ಅದು ಪ್ರೋಸೆಸ್ ಇದೆ, ಅದು ಆರ್ಡರ್ ಆಗುತ್ತೆ. ಅಂದರೆ ಈ ಮೂರು ಪಿಟಿಷನು ಒಂದೇ ಕೋರ್ಟ್ ಮುಂದೆ ಹಿಯರಿಂಗ್ ಬರುತ್ತೆ, ಆಮೇಲೆ ಅದರ ಫೈನಲ್ ಆರ್ಡರ್ ಆಗುವಂಥದ್ದು. ಇಲ್ಲಿ ರಿಟ್ ಪಿಟಿಷನ್ ಎಲ್ಲವಾಗಿರೋದಲ್ಲ, ಕೆಲವೊಂದು ಮಾಧ್ಯಮಗಳಲ್ಲಿ, ಕೆಲವೊಂದು ಫೇಸ್ಬುಕ್ಗಳಲ್ಲಿ ರಿಟ್ ಪಿಟಿಷನ್ ಎಲ್ಲವಾಗಿದೆ ಅಂತಲೇ ಕೆಲವರು ಮೆಸೇಜ್ ಹಾಕ್ತಾ ಇದ್ದಾರೆ. ಅದು ರಾಂಗು.
ರಿಟ್ ಪಿಟಿಷನನ್ನು ಮೆಮೊ ಹಾಕಿ ಕ್ಲಬ್ ಮಾಡಲಿಕ್ಕೆ ಆರ್ಡರ್ ಆಗಿದೆ ಅಷ್ಟೇ. ಕ್ಲಬ್ ಮಾಡಿದ ಅದೊಂದು ನಮ್ಮ ರಿಟ್ ಪಿಟಿಷನ್ ಪ್ರಾಥಮಿಕ ಹಂತದ ಜಯ ಅದು. ಕ್ಲಬ್ ಮಾಡಿದಾಗ ಎಲ್ಲ ಒಂದೇ ಬೆಂಚ್ ಮುಂದೆ ಬರುತ್ತೆ, ಒಮ್ಮೆಲೆ ಹಿಯರ್ ಆಗುತ್ತೆ. ಎಲ್ಲ ಮೂರು ಪಿಟಿಷನ್ಗಳದ್ದು ಒಂದೇ ಆರ್ಡ್ರಲ್ಲಿ ಬರುತ್ತೆ. ಅದು ಕೂಡ ಒಂದೇ ಉತ್ತಮ ಬೆಳವಣಿಗೆ. ಈ ದೆಹಲಿ ಚಲೋ ಆದಮೇಲೆ ನಡೆದಂಥ ದೆಹಲಿ ಚಲೋದ ಪರಿಣಾಮ, ಆಮೇಲೆ ನಿನ್ನೆ ನಡೆದಂಥ ಕೊತ್ತಿಗೆಯ ಒಂದು ಸಭೆ, ಇವತ್ತಿನ ಒಂದು ಕೋರ್ಟಿನ ಆದೇಶ ಎಲ್ಲವೂ ನಮ್ಮ ಪೂರಕವಾಗಿ ಬಂದಿರುವುದು ಸಂತೋಷದ ವಿಷಯ. ಇನ್ನು ಮುಂದೆ ಕೂಡ ಕಾನೂನಿನಲ್ಲಿ ಉತ್ತಮ ಬೆಳವಣಿಗೆ ಆಗ್ತದೆ ಎಂಬ ನಿರೀಕ್ಷೆಯೊಂದಿಗೆ ನಾವೆಲ್ಲ ಇರೋಣ. ಧನ್ಯವಾದಗಳು.